ಬೇಡ ಮಗ, ಅದು ಕಟ್ಟರೆ ಬಿಚ್ಕ ಹೋಗ್ತಾನೆ.
ಸರಿ ಬಾ. ಕತ್ತು.
ಹಾ, ಇನ್ನು ಹಿಡ್ಕ, ಇನ್ನು ಹಿಡ್ಕ.
ಆಯ್ ಬಾಯ್ ಸರಿ ಬಾ ಬಾಯ್. ನಾನು ಬರಲ್ಲ ನೀನು, ಬರಲ್ಲ ನೀನು ಮಾಸಲ್ಲ ಮೈ
ನಿನ್ನ ಮಾತು ಕೇಳ್ತಾನೆ. ನಾವಾದ್ರೆ ಅವನಿಗೆ ಹಿಂದಿಲೇ ಮಾತಾಡ್ಬೇಕು ಕಟ್ಟು ಅನ್ನಕ್ಕೆ.
ಮಾದ ಸ್ವಲ್ಪ ಬಾ, ಮುಂದೆ ಬಾ ಸ್ವಲ್ಪ.
ಶೋನಿ, ಓ ಶೋನಿ.
ಅವ್ನು ಬೆಳ್ತರ್ಬೇಕು ಇದಕ್ಕೆ.
ಹ್ಞೂ good morning, good morning,
Good morning, good morning.
good morning. ಅಲ್ಲಿ ರೂಮಲ್ಲೇ ಇದೆ ನೋಡು. Hello, good morning, welcome back to the channel Krupa Malnad. ನಾನು ಕೃಪಾ. ನನ್ನ ಮಗನೊಂದು ರಗಳೇ ರಗಳೆ. ಈಗ ಎದ್ದಿದ್ದಾನೆ, ಅಲ್ಲೊಂಚೂರು ಕ್ಲೀನ್ ಮಾಡೋ ಅಂತ ಹೇಳಿದೆ. ತಲೆ
ಮಾಡಲ್ಲ ಮಾಡ್ಕ.
ಹಿಂಗೇನೆ ಏನು ಕೆಲಸ ಮಾಡಲ್ಲ. ಏನಾಗಿದೆ ಅಂದರೆ ಬೆಕ್ಕಿನ ಮರಿನ ಒಳಗೆ ಸೇರಿಸ್ಕೊತಾ ಇದ್ದಾನೆ. ಅದೇನು ಮಾಡಿದೆ ಅಂದರೆ ನಿನ್ನೆ ನನ್ನ ಬಟ್ಟೆ ಮೇಲೆ ಪೂರ್ತಿ ಸುಸು ಮಾಡಿದೆ ಒಂದು ಎರಡು ಮೂರು. ನಾನು ನಿನ್ನೆ ಏನು ಮಾಡಿದೆ, ಬಟ್ಟೆ ತಕ್ಕೊಬಂದು ಹಾಕಿದ್ದೀನಿ. ಸಂಜೆ ಮಡ್ಚನ ಅಂತ ಹೋಗ್ತೀನಿ, ಫುಲ್ ಸೂಸು ಮಾಡಿದೆ. ಒಂದು ಐದಾರು ಡ್ರೆಸ್ಸು ಸೂಸು ಆಗಿದೆ. ಹೋದ ಸಲ ಬಂದಾಗ ಗಲೀಜೆಲ್ಲ ಮಾಡಿಬಿಟ್ಟಿತ್ತು, ಸಣ್ಣದಿತ್ತಲ್ಲ ಮರಿ, ಹಾಗಾಗಿ ಈ ಸಲ ಬರೀ ಸೂಸು ಮಾತ್ರ ಮಾಡಿದೆ. ಹಾಗಾಗಿ ಶ್ರೇಯುದು ಈಗ ಬೆಳಗ್ಗೆ ಎದ್ದೊಳೆ, ಇವತ್ತು ಐದು ಗಂಟೆಗೆ ಎದ್ದಿದ್ದೀನಿ. ಎದ್ರು ಏನು ಕೆಲಸ ಆಗಿಲ್ಲ. ಏನಂದರೆ ನಿನ್ನೆಯಿಂದ ನನಗೆ ಕಾಲು ನೋವು ಜಾಸ್ತಿ ಆಗಿಬಿಟ್ಟಿದೆ. ಕಾಲು ನೋವು ಅಂದರೆ ನಡಿಬೇಕಿದ್ರೆ ಅಷ್ಟು ನೋವಾಗೋದಿಲ್ಲ, ಅದು ಯಾವುದೋ ಒಂದು ಆ್ಯಂಗಲಲ್ಲಿ ನೋವಾಗುತ್ತೆ. ರಾತ್ರಿ ನಿದ್ದೆನೇ ಇಲ್ಲ ನನಗೆ. ಒಂಚೂರು ಹಂದಿದ್ರೂ ಕಾಲು ನೋವು ಸೆಳೆತ, ಅರ್ಧ ಗಂಟೆ ಸೆಳೆತ ಶುರು ಆಗ್ತಾಯಿತ್ತು. ಹಾಗಾಗಿ ನಮ್ಮಮ್ಮ ಬೈತಾ ಇದ್ದಾರೆ, ನೀ ಡಾಕ್ಟ್ರಿಗೆ ತೋರಿಸಲ್ಲ ಏನಿಲ್ಲ ಅಂತ. ನಾನು ಯಾವಾಗೂ ಅಷ್ಟೇ ಒಂಚೂರು ಡಾಕ್ಟ್ರ್ ಹತ್ರ ಹೋಗೋದು ತುಂಬ ಕಮ್ಮಿ. ಅವ್ರು ಏನಾರು ಒಂಚೂರು ಆದರೂ ಸಾಕು ಡಾಕ್ಟ್ರ್ ಹತ್ರ ಹೋಗ್ತಾರೆ. ನನಗೆ ಮಾತ್ರೆ ಅದೆಲ್ಲ ತಿನ್ನೋಕೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಡಾಕ್ಟ್ರ್ ಹತ್ರ ಹೋಗೋದಿಲ್ಲ. ನಾನು ತಾ ನಿನ್ನೆ ಏನು ಮಾಡ್ತಿದ್ದೆ ಗೊತ್ತಾ, ಬಂದವ್ರ ಹತ್ರ ಎಲ್ಲ ಕಾಲವು ಹಬ್ಬತ್ತಿಸ್ಕೊಳ್ಳೋದು ಎಣ್ಣೆ ಹಚ್ಕೊಂಡು. ಅಮ್ಮಂಗೆ ಅಂದೆ, ಶ್ರೇಯೋ ಚೂ ಟಿ ವಿ ಸಣ್ಣ ಮಾಡೋ.
ಶ್ರೇಯುನ ಹತ್ರ ಫೋನ್ ಬರ್ತಾ ಇದೆ ಚಿನ್ನಿದು. ಒಂದು ನಿಮಿಷ, ಯಾವಾಗಲೂ ಟಿ ವಿ ಸಣ್ಣ ಮಾಡೋದ್ರೆ ಚಿನ್ನಿ ಫೋನ್ ಮಾಡಿದ್ಲು, ತಿಂಡಿ ಏನು ಅಂತ ಕೇಳಿದ್ಲು. ಕ್ಲಾಸಿಗೆ ಹೋಗ್ಬೇಕಂತೆ, ಐದು ಗಂಟೆಗೆ ಎದ್ದಿದ್ದೆ. ಕಾಲು ನೋವು ಅಂತ ಹೇಳ್ದಲ್ಲ, ನಿನ್ನೆ ಏನು ಮಾಡ್ತಿದ್ದೆ ಅಂದರೆ ಚಿಕ್ಕಪ್ಪನ ಮಗ ಶ್ರೇಯು ಎಲ್ಲರ ಹತ್ರ ಕಾಲನ್ನ ತಿಕ್ಕಿಸ್ಕೊಳ್ಳೋದು, ಎಣ್ಣೆ ಹಾಕಿಸ್ಕೊಂಡು. ಅಮ್ಮನ ಹತ್ರ ಕೇಳಿದೆ ನೋವಿಂದ ಏನಾದರೂ ಇದೆಯಾ ಅಂತ, ಜಂಡು ಬಾಮ್ ಇದೆ ಅಂತ ಹೇಳಿದ್ರು. ಜಂಡು ಬಾಮ್ ಏನು ಹಚ್ಚಿಸ್ಕೊಂಡಿಲ್ಲ. ಕಾಲು ದಪ್ಪ ಆಗ್ಬಿಟ್ಟಿದೆ, ಏನಾಗಿದೆ ಅಂತ ಗೊತ್ತಿಲ್ಲ, ತುಂಬ ದಪ್ಪ ಆಗ್ಬಿಟ್ಟಿದೆ ಇವತ್ತಂತೂ. ನಡಿಬೇಕಿದ್ರೆ ಅಷ್ಟು ನೋವು ಬರೋದಿಲ್ಲ, ಅಂದರೆ ಕಾಲು ಒಂಥರ ಹೆದರುತ್ತಲ್ವಾ, ಎಳಿತಾ ಓಡಾಡ್ತೀನಿ. ಆದರೆ ಅದು ಯಾವ್ದಾದ್ರು ಒಂದು ಆ್ಯಂಗಲಲ್ಲಿ ಮಲಗ್ದಾಗ ಮಾತ್ರ ಒಂಚೂರು ಕಾಲು ಹಿಂಗಾದರೂ ಸಾಕು, ಆ ಥರ ನೋವು ಬರ್ತಾ ಇದೆ. ಯಾಕೆ ಅಂತ ಗೊತ್ತಿಲ್ಲ. ಚಪ್ಪಲಿ ಇಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಸೋನುನಿಗೂ ಚಪ್ಪಲಿ ಕಡಿಯೋ ಹುಚ್ಚು. ಇವಾಗ ಶ್ರೇಯಿಂದ ಒಂದು ಚಪ್ಪಲಿದೆ, ಒಂದಿಲ್ಲ, ಇಲ್ಲಿಟ್ಟಿರೋದನ್ನು ತೊಗೊಂಡು ಹೋಗಿದ್ದ. ಮೊನ್ನೆ ಸಮ್ಮ ಹೊಡೆದಿದ್ದೀನಿ, ಅವತ್ತಿಂದ ನನ್ನ ಹತ್ರಕ್ಕೆ ಬರ್ತಾ ಇಲ್ಲ ಅವನು. ಶ್ರೇಯು ಅದು ಚಪ್ಪಲಿಗೆ ಎಲ್ಲಿಟ್ಟಿದ್ದಾನ ಗೊತ್ತಿಲ್ಲ, ಹುಡುಕ್ಬೇಕು. ಮರ ಕಡಿಯಕ್ಕೆ ಬಂದಿದ್ದಾರೆ ಅವ್ರ ಮನೆಯದು, ಹಾಗಾಗಿ ಸೌಂಡ್ ಅಂದರೆ ಸೌಂಡು ಹೊರಗಿದ್ರೆ. ಇವತ್ತು ಗೇರ್ಬೀಜ ಆರ್ಸೋದಕ್ಕೆ ಇಬ್ಬರಿಗೆ ಬರೋಕ್ಕೆ ಹೇಳಿದ್ದೆ. ನಿನ್ನೆ ರಾತ್ರಿ ಫೋನ್ ಮಾಡಿದ್ರು, ಬರ್ತೀವಿ ಅಂತ ಹೇಳಿದ್ರು. ಹಾಗೆ ಅಡಿಕೆ ಆರ್ಸೋದಕ್ಕೆ ಕೂಡ ಬರ್ತೀವಿ ಅಂತ ಹೇಳಿದ್ರು. ಎಣ್ಣೆನಾ ಅಂದರೆ ಸೌಟ್ ತಗೋಬೇಕಿತ್ತು, ಕೊಬ್ಬರಿ ಎಣ್ಣೆ. ಇವತ್ತು ಅದೇ ಅಮ್ಮಂಗೆ ಇವತ್ತು ಅಡುಗೆ ಮಾಡ್ಬೇಕು. ಅವ್ರಿಗೆ ನಾಲ್ಕು ನಾಲ್ಕು ಜನ ಬರ್ತಾರೆ ಒಟ್ಟು ಒಟ್ಟು ನಾಲ್ಕು ಜನ ಬರ್ತಾರಂತೆ. ನಾನು ಇಬ್ಬರನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ ಇದನ್ನು ಆರ್ಸೋದು, ಗೇರು ಬೀಜ ಆರ್ಸೋದಕ್ಕೆ. ಯಾಕಂದರೆ ಹೋಗದೆ ಸುಮಾರು ದಿನ ಆಗೋಯ್ತು. ಹಾಗಾಗಿ ಇವತ್ತು ಗೇರು ಬೀಜ ಆರಿಸಿ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದ್ಸಲ ಫುಲ್ಲು ಆರ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಈ ಸಲ ಗೇರ್ ಪ್ಲಾಟಿಗೆ ಹೋಗೋಕ್ಕೆ ಆಗ್ತಾಯಿಲ್ಲ. ಫಸ್ಟಿಗೆ ಬಂದಾಗ ಒಂದು ವಾರ ಹುರುಪಲ್ಲಿ ಹೋದೆ, ಆಮೇಲೆ ಯಾಕೋ ಗೊತ್ತಿಲ್ಲ ಹೋಗೋಕ್ಕೆ ಆಗಿಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಗೇರ್ ಪ್ಲಾಟಲ್ಲಿ ಇರಬೇಕಾಗಿತ್ತು. ಯಾಕೋ ಗೊತ್ತಿಲ್ಲ, ಬೇಜಾರು ಬೇಜಾರು ಥರ ಆಗುತ್ತಲ್ಲ ಒಬ್ಬಳೇ ಆರ್ಸೋದಕ್ಕೆ, ಯಾರಾದ್ರೂ ಜೊತೆಗಿರಲಿ ಅನಿಸುತ್ತೆ. ಅವಾಗೆಲ್ಲ ಹೆಂಗೆ ಆರಿಸ್ತಿದ್ದೆ ಅದೇ ಅಮ್ಮನ ಹತ್ರ ಅಂತ ಇದ್ದೆ. ನಮ್ಮಮ್ಮ ಸಂಜೆ ಹೋಗೋಣನೇ ಅಂತಾರೆ. ಸಂಜೆ ಅಂತೂ ನಮ್ಮದು ಬೆಳಗಿಂದ ಕೆಲಸ ಮಾಡಿ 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 ಫುಲ್ಲು ಮೀಟ್ರ್ ಡೌನ್ ಆಗಿರುತ್ತೆ. ಲೋಟದಲ್ಲಿ ಹಾಕ್ತೀಯಾ? ಒಂದೇನಾದ್ರು ಒಂದು ತಟ್ಟೆ ಇಡು ಅಲ್ಲೇನೆ, ಇದ್ರ ಚಲ್ತೈತದು. ಕಾಯಿ ತುರ್ದ್ಯಾ? ನಾ ಎಂತ ಒಳಗೆ ಹೋಗೇ ಇಲ್ಲ. ಟೀನು ನಾನು ಇವತ್ತು ಮಾಡಿಲ್ಲ, ಅಮ್ಮನೇ ಮಾಡಿಕೊಟ್ರು. ಟೀ ಕುಡಿದು ಈಗ ಕುತ್ಕೊಂಡಿದ್ದೀನಿ ಅಷ್ಟೇ. ಟೈಮೇನು ಏಳಾಯ್ತಾ ಏಳುವರೆ ಆಯಿತಾ ಗೊತ್ತಿಲ್ಲ. ಐದು ಗಂಟೆಗೆ ಎದ್ದೊಳಗೆ ಇನ್ನೂ ಕೆಲಸ ಆಗಿಲ್ಲ. ಅದೇ ಇವತ್ತು ಅವ್ರು ಬರೋದ್ರೊಳಗೆ ಪಾತ್ರೆ ಬಟ್ಟೆ ಒಂದು ಮಾಡೋಣ ಅಂತ. ಈ ಬೆಕ್ಕೊಂದು ಎಕ್ಸ್ಟ್ರಾ ಬಟ್ಟೆ ಮಾಡಿಟ್ಟಿದ್ಯಾ, ಅದಷ್ಟನ್ನು ಒಗೆದು ಈಗ ಪಾತ್ರೆ ತೊಳೆದು ಮುಂದಿನ ಕೆಲಸ. ನಾನೇನು ಬರೋದು ಬೇಡಲ್ಲ ಅಡುಗೆ ಮನೆಗೆ? ಅಡುಗೆ
ಕಾಲು ನೋವು ಇರೋದಕ್ಕೆ ನನಗೆ ತುಂಬ ಹೊತ್ತು ನಿಂತ್ಕೊಂಡ್ರೆ ಕಾಲು ಒಂಥರ ಸೋತು ಬಂದಂಗೆ ಅಂತ ಅನಿಸುತ್ತೆ. ಅವತ್ತು ಗೇರ್ ಪ್ಲಾಟಿಗೆ ಹೋದಾಗ ಸ್ವಲ್ಪ ಕಾಲು ಟ್ವಿಸ್ಟ್ ಆದಂಗೆ ಆಗಿತ್ತು, ಹಾಗಾಗಿ ಅದು ಗಂಟು ಹತ್ರ ತುಂಬ ನೋವು ಬಂದುಬಿಟ್ಟಿದೆ. ಬಿಸಿ ಬಿಸಿ ಎಣ್ಣೆ ಹಚ್ಚಿಸ್ಕೊಳೋದು, ಯಾರ್ದಾರು ಹತ್ರ ಮಸಾಜ್ ಮಾಡಿಸ್ಕೊಂಡ್ರೆ ನಂಗೆ ಒಂಥರ ಖುಷಿ ಅಂತ ಅನಿಸುತ್ತೆ. ನಂಗೆ ಯಾವಾಗೂ ಅಷ್ಟೇ ಏನಾದರೂ ನೋವು ಬಂತು ಅಂದರೆ ಯಾರಾದರೂ ಒಂಚೂರು ಮಸಾಜ್ ಮಾಡಬೇಕು. ನಾನು ಒಂದು ಕೊಳಗ ಟೀ ಕುಡಿದೆ. ನಮ್ಮಮ್ಮ ಹಾಗೇ ಬೆಕ್ಕಿನ ಹಾಗೇ ಇಷ್ಟಿಷ್ಟೇ ಇಷ್ಟಿಷ್ಟೇ, ನಾನು ಒಂದು ಲೋಟ ಫುಲ್ ಇಟ್ಟಿರ್ತೀನಲ್ಲ ಅದನ್ನು ಮೂರಿಂದ ನಾಲ್ಕು ಸಲ ಬಿಸಿ ಮಾಡ್ಕೊಂಡು ಕುಡಿತಾರೆ. ನಾನು ಅದೇ ಹೇಳ್ತಾ ಇದ್ದೆ, ಪದೇ ಪದೇ ಹಾಗೆ ಬಿಸಿ ಮಾಡಿ ಕುಡಿಬಾರ್ದು ಅಂತ ಹೇಳಿ. ಅವರಿಗೆ ಒಂದೇ ಸಲ ನನ್ನ ಹಾಗೆ ಕೊಳಗ ಕಾಫಿ ಕುಡಿಯೋಕ್ಕೆ ಇಷ್ಟ ಆಗಲ್ಲಂತೆ. ಆಲೂಗಡ್ಡೆ ಪಲ್ಯಕ್ಕೆ ಆಲೂಗಡ್ಡೆ ಬೇಯಿಸಿಟ್ಟಿದ್ರು, ಅದೊಂದು ಸ್ವಲ್ಪ ಬಿಡಿಸ್ಕೊಡು ಅಂತ ಹೇಳಿದ್ರು.
ಹಾಗೆ ಅದಷ್ಟನ್ನು ಬಿಡಿಸ್ಕೊಟ್ಟೆ ಅಷ್ಟೇ. ನಾನು ಇವತ್ತು ಅಡುಗೆ ಮನೆಗೆ ಏನಕ್ಕೂ ಬರಲೇ ಇಲ್ಲ. ಪಾತ್ರೆ ಮಾತ್ರ ತೊಳೆಯೋಣ ಅಂತ ಬಂದೆ. ಅದೇ ತುಂಬ ಹೊತ್ತು ನಿಂತ್ಕೊಂಡ್ರೆ ಕಾಲು ಸೆಳೆತ ಬಂದಂಗೆ ಆಗ್ತಾಯಿತ್ತು. ಸ್ವಲ್ಪ ತೊಳೆಯೋದು, ಸ್ವಲ್ಪ ಹೊತ್ತು ಬಿಡೋದು ಮಾಡ್ತಾ ಇದ್ದೆ. ನಾನು ಇಡೀ ರಾತ್ರಿ ನಿದ್ದೆನೇ ಮಾಡಿಲ್ಲ, ಅಷ್ಟು ಕಾಲು ನೋವಿತ್ತು ನನಗೊಂಚೂರು. ನಾನು ಮಂಚದ ಮೇಲೆ ಮಲಗಲಿಲ್ಲ ಶ್ರೇಯನ್ ಪಕ್ಕ, ಅವನು ಕಾಲೆತ್ತಿ ಹಾಕಿ ಎಲ್ಲ ಮಾಡ್ತಿರ್ತಾನೆ ಒಂದೊಂದು ಸಲ. ಹಾಗಾಗಿ ಮಂಚದ ಕೆಳಗೆ ಮಲಗಿದ್ದೆ. ನಾನು ಹೊಚ್ಕೊಂಡಿರೋ ಬೆಡ್ಶೀಟೇ ಒಂಚೂರು ಕಾಲಿಗೆ ತಾಕಿದ್ರೂ ಸಾಕು, ಆ ಥರ ಸೆಳೆತ ಆಗ್ತಾಯಿತ್ತು. ನಂಗೆ ಯಾವತ್ತೂ ಇಷ್ಟು ಸೆಳೆತ ಬಂದಿರಲಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ನೋಡೋಣ, ಒಂದು ಎರಡು ದಿನ ಬಿಟ್ಟು ಹಾಗೇ ಇದ್ದರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಅಮ್ಮ ಬೈತಾಯಿದ್ರು. ನಾನು ಯಾವಾಗೂ ಅಷ್ಟೇ ಸ್ವಲ್ಪ ಹಾಸ್ಪಿಟ್ಲ್ ಅಂದರೆ ನನಗೆ ಆ ವಾಸನೆನೂ ಇಷ್ಟ ಇಷ್ಟ ಆಗಲ್ಲ, ಆ ಇಂಜೆಕ್ಷನ್ನು, ಮಾತ್ರೆ, ಔಷಧಿ ಕುಡಿಯೋದು ನಂಗೆ ಅದಂದರೆ ಸ್ವಲ್ಪ ದೂರ. ನಾನು ನಾನು ಅದೇ ಅಂದ್ಕೊತೀನಿ ಯಾವಾಗಲೂ, ಈ ನಾನು ಎರಡು ಡೆಲಿವರಿ ಹೇಗೆ ಮಾಡಿಸ್ಕೊಂಡ್ನೋ ಅಂತ ಗೊತ್ತಿಲ್ಲ. ನಾನು ಇಂಜೆಕ್ಷನ್ ಅಂದರೆ ಮೂರು ಮೈಲ್ ದೂರ ಓಡೋಗೋದು. ಸಣ್ಣವಳಿದ್ದೆ ನಾನು ಆವಾಗ, ನನಗೆ ತುಂಬ ಜ್ವರ ಬಂದಿತ್ತು. ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಅತ್ತೆ ಮಗ ಸೇರಿ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದರು. ಅಲ್ಲಿ ಒಬ್ಬರು ಹಶಾಮ್ ಡಾಕ್ಟ್ರು ಅಂತ ಇದ್ದಾರೆ, ಅವ್ರ ಹೆಸರು ಸೈಯದ್ ಹಶಾಮ್ ಅಂತ, ತುಂಬ ಹಳೆಯ ಡಾಕ್ಟ್ರು ಅವರು. ಅಲ್ಲಿಗೆ ಕರ್ಕೊಂಡು ಹೋಗಿದ್ದರು. ಅವರು ಇಂಜೆಕ್ಷನ್ ಟ್ಯೂಬ್ ತೆಗಿತಿದ್ದಂಗೆ ನಾನು ಓಡಿ ಬಂದು ರೋಡಲ್ಲಿ ನಿಂತಿದ್ದೆ. ನಮ್ಮ ಅತ್ತೆ ಮಗ ಯಾವಾಗಲೂ ನನಗೆ ನೆನಪು ಮಾಡ್ತಿರ್ತಾನೆ. ನಿಮ್ಮಲ್ಲೂ ಯಾರಾದರೂ ಈ ಥರ ಇಂಜೆಕ್ಷನ್ನಿಗೆ ಮತ್ತು ಮಾತ್ರೆಗೆ ಎಲ್ಲ ಹೆದರ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ಎಷ್ಟೊಂದು ಜನರಿಗೆ ನಾನು ಹಿಂಗೆ ಕೇಳಿದಾಗ ನನಗೂ ಹಂಗೆ ಅನಿಸುತ್ತೆ ಅಂತ ಕಮೆಂಟ್ ಹಾಕ್ತೀರಾ. ಹಾಗಾಗಿ ಬನ್ನಿ ಎಲ್ಲ ದೋಸೆ ತಿನ್ನೋಣ. ಬಿಸಿ ಬಿಸಿ ದೋಸೆ, ಆಲೂಗಡ್ಡೆ ಪಲ್ಯ, ಬೆಣ್ಣೆ, ಹಾಗೆಯೇ ಕಾಯಿ ಚಟ್ನಿ. ಶ್ರೇಯುಗಾಗಿ ಆಲೂಗಡ್ಡೆ ಪಲ್ಯ ಮಾಡ್ತೀವಿ ಅಷ್ಟೇ, ಇಲ್ಲ ಅಂದರೆ ನಮಗೆ ಬದನೆಕಾಯಿ ಚಟ್ನಿ ಆ ಥರದ್ದೇನಾದರೂ ಮಾಡ್ಕೊತೀವಿ.
ಎಲ್ಲ ಗಲಾಟೆ ಮಾಡ್ಬಿಟ್ಟಿದ್ದಾರಪ್ಪ.
ಅಡಿಕೆ ಆರ್ಸೋದಕ್ಕೆ ಜನ ಬಂದಿದ್ದಾರೆ. ಹಾಗಾಗಿ ಅಮ್ಮ ಒಳಗಡೆ ಅಡುಗೆ ಮಾಡ್ಕೊತಾ ಇದ್ದರು. ನಾನು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತ ಅವರಿಗೆ ನೆಲ ಒರೆಸಿ ಕೊಡ್ತಾಯಿದ್ದೀನಿ. ಅವ್ರು ಬೇಡ ನಾನು ಮಾಡ್ಕೊತೀನಿ ಅಂದರು. ಇಲ್ಲಾಂದರೆ ನಮ್ಮ ಮನೆಗೆ ಕೆಲ್ಸಕ್ಕೆ ಬರೋಳು ತಾರಾ ಬಂದಿದ್ದಾಳೆ, ಅವಳು ಅವಳು ಮಾಡ್ತೀನಿ ಅಂದಳು. ಬೇಡ ನಾನು ಮಾಡ್ತೀನಿ ಅಂತ ಹೇಳಿ ನೆಲನ ಒರೆಸ್ತಾ ಇದ್ದೀನಿ. ಪಾತ್ರೆ ಬಟ್ಟೆ ಎಲ್ಲ ಆಗಿತ್ತು.
ನೆಲ ಒರೆಸ್ದೆ ಅಲ್ಲ, ಯಾರೂ ಬಂದಿಲ್ಲ ಅಂಥೇಳಿ ನಾನು ಹೋಗಿ ಗೇರು ಬೀಜ ಆರಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡೆ. ಅಂದ್ಕೊಂಡಳು ಅವ್ರು ಅಡಿಕೆ ಆರಿಸ್ತಾ ಇದ್ದಾರೆ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಪ ಹೆಂಗಾಯಿತು ಅಂದರೆ ನನಗೆ ಒಂಥರ ಆಗೋದಕ್ಕೆ ಶುರುವಾಯಿತು. ಆಮೇಲೆ ಹೋಗಿ ಫ್ಯಾನ್ ಹಾಕ್ಕೊಂಡು ಮಲಗಿಬಿಟ್ಟೆ. ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಹನ್ನೊಂದುವರೆಗೆ ಮಲಗಿದ್ದೀನಿ. ಈಗ ಅಮ್ಮ ಒಂದು ಗಂಟೆ ಈಗ ಎಬ್ಸಿದ್ರು. ಅಮ್ಮನ ಹುರುಳಿ ಸಾರಿನ ವಾಸನೆ ಬಂತು ನನಗೆ. ಹುರುಳಿ ಸಾರು ಮಾಡಿದ್ದಾರೆ ಅಂದರೆ ಅವ್ರು ಬರ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ಅಮ್ಮ ನೆನ್ನೆನೇ ಹುರುಳಿ ಬೇಯಿಸಿಟ್ಟಿದ್ರು. ಶೈನು ಹುರುಳಿ ಸಾರು ಬೇಕು ಬೇಕು ಅಂತ ಇದ್ದ ಅಂತ ಹೇಳಿ. ಹಾಗಾಗಿ ಒಂದು ಚೂರೇ ಚೂರು ರಸಮ್ ಮಾಡಿ ಹುರುಳಿ ಸಾರು ಮಾಡ್ತೀನಿ ಅಂತ ಹೇಳಿ ಮಾಡಿದ್ದಾರೆ. ಅಮ್ಮನ ತಿನ್ನೋ ಅಡುಗೆ ನಡೀತಾ ಇದೆ. ಹುರುಳಿ ಸಾರಿಗೆ ಒಗ್ಗರಣೆ ಹಾಕೋದಕ್ಕೂ ನನಗೆ ಎಚ್ಚರ ಆಯಿತು. ಆಮೇಲೆ ಏಳು ಸ್ನಾನ ಮಾಡು ಅಂತ ಹೇಳಿದ್ರು. ಟೈಮ್ ಕೇಳ್ತೀನಿ, ಒಂದು ಗಂಟೆ ಆಗಿದೆ. ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಮಜ್ಜಿಗೆ ಅದು ಮಾ ಮಜ್ಜಿಗೆ ಮಾಡಿಟ್ಟಿದ್ದೀನಿ ಕುಡಿ ಅಂತ ಅಂದರು. ಮಜ್ಜಿಗೆ ಕುಡ್ದೀಗ ಸ್ನಾನ ಮಾಡಬೇಕು. ಯಾಕೆ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಹಂಗೆ ಜ್ವರ ಬಂದುಬಿಡ್ತು ನನಗೆ. ಆ ಕಾಲು ನೋವಿನ ಇದಕ್ಕೋ ಏನೋ ಗೊತ್ತಿಲ್ಲ. ಚಿಕ್ಕಪ್ಪನ ಮಗ ಹೇಳ್ದ ನನಗೆ, ಸಾಗರ ಕರ್ಕೊಂಡು ಹೋಗ್ತೀನಿ ಬಾರೆ ಅಂತ ಹೇಳಿ ನೋವಿಗೆ. ಬೇಡ ಅಂತ ಅಂದೆ. ಆಮೇಲೆ ಒಂದು ನೋವಿನ ಮಾತ್ರೆ ತಂದು ಕೊಟ್ಟ, ಅದನ್ನು ತಿಂದಿಲ್ಲ. ಅದು ಇದೆ. ಈಗ ಊಟ ಮಾಡಿನಾದ್ರೂ ನೋವಿನ ಮಾತ್ರೆ ತಿಂತೀನಿ. ನಾನು ಯಾವತ್ತೂ ಇಷ್ಟೊತ್ತಿಗೆ ಮಲಗಿರಲಿಲ್ಲ ಗೊತ್ತಾ. ನಾನು ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಮಲಗೋದು ತುಂಬ ಅಪರೂಪ.
ಇವತ್ತೇ ಫಸ್ಟ್ ಟೈಮ್ ನಾನು ಹನ್ನೊಂದುವರೆಗೆ ಮಲಗಿ ಮಲಗಿದ್ದು. ಈಗ ನನಗೆ ನಿನ್ನೆ ರಾತ್ರಿಯೂ ನಿದ್ದೆನೇ ಇರಲಿಲ್ಲ. ಅದೊಂಚೂರು ಕಾಲು ಎಳೆದೆ ಅಂದ ತಕ್ಷಣ ಎಚ್ಚರ ಆಗಿಬಿಡ್ತಿತ್ತು, ಆಮೇಲೆ ಸು ಸೆಳೆತ ಶುರು ಆಗಿಬಿಡ್ತಿತ್ತು. ಈಗ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಈಗ ಸ್ನಾನ ಮಾಡಿ ಊಟ ಮಾಡಿ ಮತ್ತೆ ಮಲಗಲ್ಲ, ಇನ್ನು ನಿದ್ದೆ ಬರೋದಿಲ್ಲ ನನಗೆ. ನಾ ಮಧ್ಯಾಹ್ನ ಯಾಕೆ ಮಲಗಲ್ಲ ಅಂದರೆ ನಂಗೆ ರಾತ್ರಿ ನಿದ್ರೆ ಬರಲ್ಲ ಅಂತಲೇ. ಎಷ್ಟು ಸುಸ್ತಾದರೂ ನಾನು ಮಲಗೋದಿಲ್ಲ, ಇಲ್ಲೇ ಕುತ್ಕೊಂಡು ಕಾಲ ಕಳೀತಿರ್ತೀನಿ. ಇವತ್ತು ಮಾತ್ರ ಹನ್ನೊಂದುವರೆಗೆ ನಂಗೆ ತಡೆಯೋಕ್ಕೆ ಆಗಿಲ್ಲ. ಆ ಥರ ಸು ಒಂಥರ ಆಗಕ್ಕೆ ಶುರು ಆಗ್ತು, ಒಂಥರ ಸಂಕಟ ಸಂಕಟ ಆಗುತ್ತಲ್ವ, ಹಂಗಾಗಕ್ಕೆ ಶುರುವಾಯಿತು. ಹೋಗಿ ಮಲಗಿದೆ. ಈಗ ಅಮ್ಮ ಏನು ಅಡುಗೆ ಮಾಡಿದ್ದಾರೆ ನೋಡೋಣ, ತೋರಿಸ್ತೀನಿ ಬನ್ನಿ ನಿಮಗೂ ಅಷ್ಟೇ. ಅನ್ನ ಬಸಿಯೋದಕ್ಕೆ ಅವರು ಚರಿಗೆ ಎಲ್ಲ ಇಟ್ಟಿದ್ದರು. ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಹಿಂಗಿತ್ತು ಇವತ್ತು ನನ್ನ ಪರಿಸ್ಥಿತಿ. ನೆಲ ಒರೆಸಿ ಕುತ್ಕೊಂಡ ತಕ್ಷಣ ನನಗೆ ಒಂಥರ ಆಗೋದಕ್ಕೆ ಶುರುವಾಗ್ಬಿಡ್ತು. ಜ್ವರ ಬಂದುಬಿಡ್ತು ಇದ್ದಕ್ಕಿದ್ದಂಗೆ. ಆ ನೋವಿಗೋ ಏನೋ ಗೊತ್ತಿಲ್ಲ. ಊರಿಗೆ ಬಂದು ನನ್ನ ಪರಿಸ್ಥಿತಿ ಹಿಂಗಾಯ್ತಲ್ಲಪ್ಪ ಅಂತ ಅಂದ್ಕೊಂಡೆ. ಅಮ್ಮನ ಅಡುಗೆನೂ ಆಗಿತ್ತು, ಅವ್ರದ್ದು ಕೂಡ ಸ್ನಾನ ಆಗಿರಲಿಲ್ಲ. ರಸಮ್ ಮತ್ತು ಹುರುಳಿ ಸಾರು. ಹಾಗೆಯೇ ರೇಣುಕಕ್ಕ ಇವತ್ತು ಗೇರು ಬೀಜ ಆರ್ಸೋಕ್ಕೆ ಬಂದಿರಲಿಲ್ಲ, ಅವಳು ಸಗಣಿ ತೆಗಿಯೋಕ್ಕಂತ ಬಂದಿದ್ಲು. ಹಾಗಾಗಿ ಅವಳಿಗೆ ಅಮ್ಮ ದೋಸೆ ಹೊಯ್ದು ಇಟ್ಟಿದ್ದಾರೆ. ನಮ್ಮಲ್ಲಿ ತಿಂಡಿ ಹೀಗೆ ಕೊಟ್ಟು ಕಳಿಸ್ಬೇಕು ಮನೆಗೂ ಕೂಡ, ಅದು ಮುಂಚೆಯಿಂದನೂ ಬಂದಿರೋ ಪದ್ಧತಿ. ಅಮ್ಮ ಇದನ್ನು ಬೆಲ್ಲ ಮಜ್ಜಿಗೆ ಮಾಡಿದರು, ಅವರಿಗೂ ಮಾಡಿದ್ರಂತೆ. ಅದರಲ್ಲಿ ನನಗೂ ಕೂಡ ಇಟ್ಟಿದ್ದರು, ಕುಡಿ ಅಂತ ಹೇಳಿದ್ರು. ಇವಾಗ ಮಜ್ಜಿಗೆ ಕುಡಿದು ಊಟ ಇನ್ನೆಷ್ಟೊತ್ತಿಗೆ ಮಾಡ್ತೀನೋ ಗೊತ್ತಿಲ್ಲ. ನನಗೆ ಈ ಥರ ಚರ್ಗಿಲೆಲ್ಲ ಬಸಿಯೋದನ್ನು ವೀಡಿಯೋ ಮಾಡಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ. ಎಚ್ಚರನೇ ಇಲ್ದಂಗೆ ಹಾಗೆ ಮಲಗಿದ್ದೀನಿ. ಅದು ಹೊಸ ಅಕ್ಕಿ ಆಗಿರೋದ್ರಿಂದ ಮೆತ್ತಗಾಗ್ಬಿಡುತ್ತೆ ಅಂತ ಅಮ್ಮ ಈ ಥರ ಬಸ್ತಿದ್ದಾರೆ. ಅಕ್ಕಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆದರೆ ದಪ್ಪ ಅಕ್ಕಿ ಇದು. ನಂಗೆ ಇಲ್ಲಿ ಬಂದ ಮೇಲೆ ಇದನ್ನು ಊಟ ಮಾಡಿದ್ಮೇಲೆ ಈ ಅಕ್ಕಿನೇ ರುಚಿ ಅಂತ ಅನಿಸುತ್ತೆ. ನನ್ನ ಹತ್ರನೂ ಈ ಥರ ಗಡಿಗೆ ಇದೆ, ಮದುವೆಯಲ್ಲಿ ಕೊಟ್ಟಿದ್ದು. ಊರಿಗೆ ಹೋದಳು ನೋಡೋಣ ಬಸಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಶ್ರೇಯುನ ಫೇವ್ರೇಟ್ ಇವತ್ತು ಹುರುಳಿ ಸಾರು, ಹಾಗೆಯೇ ಹಪ್ಪಳ. ಬಂದಾಗಿಂದ ಆ ಹಪ್ಪಳದಲ್ಲೇ ಇದ್ದಾನೆ ಅವನು. ಏಳು ಎಂಟು ಹಪ್ಪಳ ಕರ್ಸ್ಕೊಳ್ಳೋದು, ತಿನ್ನೋದು. ನಮಗೆ ಅದನ್ನು ಮುಟ್ಟೋಕ್ಕೂ ಬಿಡೋದಿಲ್ಲ. ಅಷ್ಟು ಹುಷಾರಿಲ್ಲ ಅಂದ್ರೂ ನಾನು ಫೇಸ್ ಪ್ಯಾಕ್ ಮಾತ್ರ ಮಾಡೋದನ್ನು ಬಿಟ್ಟಿಲ್ಲ. ಹಚ್ಕೊಂಡೆ, ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಅವರಿಗೆ ಊಟದ ಟೈಮ್ ಆಗಿತ್ತು ಕೂಡ. ಅಮ್ಮ ಊಟ ತೋಡಿ ಕೊಟ್ಟರು. ಅವ್ರು ಇಲ್ಲಿ ಮನೆ ಹತ್ರ ಕೂರೋದಿಲ್ಲ, ಸೆಕೆಗೆ ಇಲ್ಲಿ ಕೂರೋಕ್ಕಾಗೋದಿಲ್ಲ. ಹಾಗಾಗಿ ತೋಟದ ಒಳಗಡೆ ಹೋಗಿ ಕೂರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಅಮ್ಮ ಊಟಕ್ಕೆ ಎಲ್ಲ ತೋಡ್ಕೊಟ್ರು, ಅವರೇ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಾಲ್ಕು ಜನ ಬರ್ತೀನಿ ಅಂದಿದ್ರಲ್ಲ, ಐದು ಜನ ಬಂದಿದ್ದರು. ಅದರಲ್ಲಿ ರೇಣುಕಕ್ಕನ ಮತ್ತೊಬ್ಬರನ್ನ ಕರ್ಕೊಂಡು ಹೋಗ್ಬೋದಾಗಿತ್ತು. ಆಮೇಲೆ ಅಡಿಕೆ ಆರ್ಸ ಆಗಲಿ ಅಂತ ಹೇಳಿ ನಾನಿವತ್ತು ಕರ್ಕೊಂಡು ಹೋಗಲಿಲ್ಲ. ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾಳೆವರೆಗೂ ಕಾಯ್ತೀನಿ. ನಾನು ಊಟ ನಂಗೆ ಸೇರಲೇ ಇಲ್ಲ, ಮಜ್ಜಿಗೆ ಕುಡ್ದಿರೋದಕ್ಕೆ ಚೂರೇ ಚೂರು ಹುರುಳಿ ಸಾರು ಅನ್ನ ಊಟ ಮಾಡಿದೆ. ಯಾಕೋ ಗೊತ್ತಿಲ್ಲ ಮೊಸರು ಸಕ್ಕರೆ ತಿನ್ನಬೇಕು ಅಂತ ಅನ್ನಿಸ್ತು. ನಮ್ಮಲ್ಲಿ ಹಾಲನ್ನ ಎರಡು ಸಲ ಹೆಪ್ಪು ಹಾಕ್ತಾರೆ, ಅಂದರೆ ರಾತ್ರಿ ಒಂದು ಸಲ ಹಾಕ್ತಾರೆ, ರಾತ್ರಿ ಹಾಲನ್ನು ಬೆಳಗ್ಗೆ ಒಂದು ಸಲ ಹೆಪ್ಪು ಹಾಕ್ತಾರೆ. ನನಗೆ ಆ ಸಿಹಿ ಮೊಸರು ಇಷ್ಟ ಆಗುತ್ತೆ. ನಾನು ಸಕ್ಕರೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಮೊಸರೇ ಸಿಹಿ ಇರುತ್ತೆ. ಹೊರಗಡೆ ಬಿಸಿಲು ಅಂದರೆ ಆ ಥರ ಬಿಸಿಲಿದೆ. ಹಾಗೆಯೇ ನಮ್ಮ ಚಿಕ್ಕಪ್ಪನ ಮಗ ನನಗೆ ಅಂಥೇಳಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಮಾತ್ರೆ ತೊಗೊಂಡು ಹಾಗೆಯೇ ಆ ಕಾಲು ನೋವಿಗೆ ಒಂದು ಆಯಿಂಟ್ಮೆಂಟನ್ನು ತೊಗೊಂಡು ಬಂದಿದ್ದಾನೆ. ಅವನು ಆಯಿಂಟ್ಮೆಂಟ್ ಹಚ್ತಾ ಹೇಳ್ತಾನೆ, ಗೌರ್ಮೆಂಟ್ ಹಾಸ್ಪಿಟ್ಲು ಆಯಿಂಟ್ಮೆಂಟ್ ಇದೆಯಲ್ಲ ಅಷ್ಟು ಸ್ಟ್ರಾಂಗ್ ಇರೋದಿಲ್ಲ ಅಂತೆ, ಮಾತ್ರೆ ಕೂಡ ಅಷ್ಟೇ ಅಂತೆ, ಎಲ್ಲಾದರೂ ಸ್ಟ್ರಾಂಗ್ ಇದ್ದರೆ ಗೌರ್ಮೆಂಟ್ ಹಾಸ್ಪಿಟ್ಲನ್ನ ಹಿಡಿಯೋ ಹಾಗಿಲ್ಲ ಅಂತ ಹೇಳ್ತಾ ಇದ್ದ. ನೋಡಿ ನನ್ನ ಕಾಲು ಇಷ್ಟು ದಪ್ಪ ಆಗಿದೆ. ಅವನು ಎಲ್ಲಿ ಕಂಡ್ರೂ ಅವನನ್ನು ಕರೆಯೋದು, ನಾನು ಕಾಲಿಗೆ ಎಣ್ಣೆ ಹಚ್ಚಿಸ್ಕೊಂಡು ಅವನು ಮಸಾಜ್ ಚೆನ್ನಾಗಿ ಮಾಡ್ತಾನೆ. ನಾನು ತಲೆಗೂ ಅಷ್ಟೇ ಎಣ್ಣೆ ಹಚ್ಚಿಸ್ಕೊಳ್ಳೋದಿದ್ರೆ ಅವನ ಹತ್ರ ಹಚ್ಚಿಸ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ತಾನೆ. ಇಲ್ಲಾಂದರೆ ಹಳೆ ಮನೆ ತಂಗಿ ಮಿಂಟು ಇದ್ದಾಳಲ್ಲ ಅವಳು, ಇಲ್ಲ ಲಾಲಿ ಯಾರಾದರೂ ಮಾಡ್ತಾರೆ. ಯಾರೋ ಮೊನ್ನೆ ಕೇಳ್ತಾಯಿದ್ರು ಮಿಂಟು ಏನು ಓದ್ತಾ ಇದ್ದಾಳೆ ಅಂತ. ಮಿಂಟು ಬಿ ಕಾಮ್ ಮಾಡ್ತಾ ಇದ್ದಾಳೆ, ಇಲ್ಲೇ ಶಿವಮೊಗ್ಗದಲ್ಲಿ ಮಾಡ್ತಾ ಇದ್ದಾಳೆ. ನೋಡಿ ಇದಕ್ಕೆ ಒಂದು ಮತ್ತೆ ನೆಗೆಟಿವ್ ಕಮೆಂಟನ್ನು ಹಾಕ್ತಾರೆ, ತಮ್ಮನ ಹತ್ರ ಕಾಲಿಗೆ ಹಚ್ಚಿಸ್ಕೊತೀರಂತ. ಹೌದು, ಅವನು ತಮ್ಮನಕ್ಕಿಂತ ನನಗೆ ನಮ್ಮ ಶ್ರೇಯು ಥರ ಅವನು, ನಂಗೆ ಮಗನ ಥರ ಅವನು. ನಾನು ಅವನ ಹತ್ರ ಎಲ್ಲ ಸೇವೆಗಳನ್ನು ಮಾಡಿಸ್ಕೊತೀನಿ. ಅವನು ಅಷ್ಟೇ ನೋಡಿ ನನಗೆ ಅಂತ ಹೇಳಿ ಹೊಸಬಾಳೆಗೆ ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಮಾತ್ರೆ ತೊಗೊಂಡು ಔಷಧಿ ತೊಗೊಂಡು ಬಂದಿದ್ದಾನೆ. ತುಂಬ ದಿನದಿಂದ ನನಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದಿದ್ದೇನೆಂದರೆ ಅಮ್ಮ ಹೇಗೆ ಗಿಡಗಳನ್ನ ನಡ್ತಾರೆ ಅಂತ ಹೇಳಿ. ಅಮ್ಮ ಇವತ್ತು ಸಂಜೆ ರೀಪಾಟ್ ಮಾಡ್ತಾಯಿದ್ರು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಅಮ್ಮ ಈ ಸಲ ನೀರು ಗೌರಿ ಅಂತಾರಲ್ವ, ಅದನ್ನು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ, ಬಿಸಿಲಿಗೆ ತಡೀತಾ ಇಲ್ಲಂತೆ. ಹಾಗಾಗಿ ಸೇವಂತಿಗೆ ಗಿಡಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಅವ್ರೇನು ಒಂದೇ ದಿನ ರೀಪಾಟ್ ಮಾಡೋದಿಲ್ಲ, ಅದರಲ್ಲಿ ಮರಿ ಏಳುತ್ತಲ್ವ, ಎದ್ದಂಗೂ ಎದ್ದಂಗೂ ಒಂದು ಕವರಿಗೆ ನಟ್ಕೊತಾರೆ, ಸಣ್ಣ ಕವರಿಗೆ. ನಾನು ಫುಲ್ಲು ವೀಡಿಯೋನ ಮಾಡಿಲ್ಲ, ಅವ್ರು ಮಾಡ್ತಾಯಿದ್ರಲ್ವ, ಹಾಗೆ ನಿಮಗೂ ಒಂದು ಸ್ವಲ್ಪ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ ಅಮ್ಮ ಹೇಗೆ ಗಿಡಗಳನ್ನ ಇದು ಮಾಡ್ತಾರೆ ಅಂತೇಳಿ ಅವ್ರ ಬಾಯಲ್ಲೇ ಕೇಳಿ ಹೇಗಿರುತ್ತೆ ಅಂತ.
ಭಾಳ ಮಡ್ಡಿ ಗೊಬ್ಬರ ಹಾಕ್ಬಿಟ್ರೆ ಕೊಳತು ಹೋಕ್ಕವು.
ಹ್ಞೂ ಹಿಂಗೆ ಸದೇ ಸದೇ ಇರ್ಬೇಕಾ?
ಹಾಂ, ಹಿಂಗೆ ಸದೇ ಸದೇ ಇದ್ದರೆ ಚೆನ್ನಾಗಿ ಆಕ್ಕವು.
ಹ್ಞೂ ನೀರು ಇಳಿದು ಹೋಗ್ತವೆ.
ಹ್ಞೂ, ಒಂದೇ ಸರಿಗೆ ಹಿಂಗೆ ತುಂಬಾರ್ದು ಮಣ್ಣು ಗಿಣ್ಣು.
ಹ್ಞೂ ಹ್ಞೂ
ಹಿಂಗೆ ಕ್ರಮೇಣ ಅವು ಗಿಡ ಎದ್ದೆದ್ದಂಗೆ ಹಿಂಗೆ ಮಾಡ್ಕ್ಯಂತ ಹೋದ್ರೆ ಅಡ್ಡಿಯಿಲ್ಲ.
ಹ್ಞೂ
ಒಂದೇ ಸರಿಗೆ ಮಣ್ಣು ತುಂಬಿದ್ರೆ ಅವಕ್ಕೊಂಥರ ಇದಾದಂಗೆ.
ಉಸಿರು ಕಟ್ದಂಗೆ ಆಗುತ್ತೆ.
ಹ್ಞೂ, ಇದು ಸಾದೆ ಗೊಬ್ಬರ, ದರ್ಕು, ಸಗಣಿ.
ಮೊದಲು ಪಾಟಿಗೆ ಅವರು ಮಣ್ಣು ಮತ್ತು ಸಗಣಿ ಗೊಬ್ಬರ ಇರುತ್ತಲ್ವ, ಅದನ್ನು ಮಿಕ್ಸ್ ಮಾಡಿ ಒಂದು ಕಾಲು ಭಾಗದಷ್ಟು ತುಂಬ್ತಾರೆ. ಆ ಗಿಡ ಎದ್ದಂಗೂ ಎದ್ದಂಗೂ ಕೊಟ್ಟಿಗೆ ಮನೆಯಲ್ಲಿ ದರ್ಕನ್ನ ಹಾಸಿರ್ತೀವಿ ಗೊತ್ತಾ ಎಮ್ಮೆ ಕಾಲಿಗೆ, ಅದರಲ್ಲಿ ಕೊನೆಗೆ ಪುಡಿ ಪುಡಿ ಇರುತ್ತೆ, ಅದನ್ನು ತಂದು ಹಾಕ್ತಾರೆ ಅಷ್ಟೇ, ಮತ್ತೇನೂ ಇಲ್ಲ. ಅಮ್ಮನ ಗಿಡಗಳು ಯಾಕೆ ಇಷ್ಟು ಹೆಲ್ದಿಯಾಗಿರ್ತವೆ ಅಂದರೆ ಸಗಣಿ ಗೊಬ್ಬರ ಹಾಕೋದಕ್ಕೆ ಅಷ್ಟು ಹೆಲ್ದಿಯಾಗಿ ಇರುತ್ತೆ. ಸಗಣಿ ಗೊಬ್ಬರ ಅಂದರೆ ಗೊತ್ತಲ್ವ, ಈ ಎಮ್ಮೆದು ಗೊಬ್ಬರ ಇರುತ್ತಲ್ವ, ಅದನ್ನು ಹಾಕೋದ್ರಿಂದ ಅಷ್ಟು ಆರೋಗ್ಯವಾಗಿರುತ್ತೆ. ಅದು ಮತ್ತು ತುಂಬ ವೆಯ್ಟು ಇರೋದಿಲ್ಲ, ಎಷ್ಟು ಹಗುರ ಇರುತ್ತೆ ಗೊತ್ತಾ. ಮತ್ತು ಎಷ್ಟು ಚೆನ್ನಾಗಿ ಗಿಡಗಳು ಬೆಳೀತವೆ ಅಂದರೆ ನಾವು ಕಸುವಾಗಿ ಬೆಳೆಯೋದು ಅಂತ ಹೇಳ್ತೀವಿ ಹಳ್ಳಿ ಭಾಷೆಯಲ್ಲಿ, ಅಷ್ಟು ಚೆನ್ನಾಗಿ ಇರುತ್ತೆ. ಪಕ್ಕದ ಮನೆ ಅಕ್ಕ ಒಂದಷ್ಟು ಜೋಳ ಕೊಟ್ಟಿದ್ಲು, ಅದನ್ನು ಬಿಡಿಸಿ ಈಗ ಬೇಯೋದಕ್ಕೆ ಹಾಕೋಣ ಅಂತ. ಕಾಲು ನೋವು ಸ್ವಲ್ಪನೇ ಸ್ವಲ್ಪ ಕಮ್ಮಿ ಆಗಿತ್ತು, ಆಯಿಂಟ್ಮೆಂಟ್ ಹಚ್ಚಿದ ಮೇಲೆ ಚೂರು ಕಮ್ಮಿ ಆಗಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.